Prajwal Revanna ಅವರನ್ನು ಕರ್ನಾಟಕ ಕರೆತರುವ ವಿಷಯದಲ್ಲಿ ಸಿಎಂ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯೆ ನೀಡಿದ ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ, ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಯತ್ನ ಮಾಡ್ತಿದೆ ಎಂದು ಆರೋಪಿಸಿದರು. ಸಂಸದ ಪ್ರಜ್ವಲ್ ಪ್ರಕರಣದಲ್ಲಿ ಬೇರೆಯವರ ಮೇಲೆ ತಪ್ಪು ಹೊರೆಯಿಸುವ ಯತ್ನ ಆಗುತ್ತಿದೆ. ಪ್ರಜ್ವಲ್ ರೇವಣ್ಣನವರದ್ದು ಎನ್ನಲಾಗುತ್ತಿರುವ ರಾಸಲೀಲೆ ವಿಡಿಯೋ ಕ್ಲಿಪ್ ಇಪ್ಪತ್ತೊಂದಕ್ಕೆ ಹೊರಗೆ ಬಂದರೆ ಇಪ್ಪತ್ತೆಂಟರವರೆಗೆ ಯಾಕೆ ಎಫ್ಐಆರ್ ಮಾಡಿಲ್ಲ? ಅಲ್ಲಿಯವರೆಗೂ ಏನ್ ಮಾಡ್ತಿದ್ದೀರಿ? ಈಗ ರಾಜಕೀಯ ಲಾಭ ಪಡೆದುಕೊಳ್ಳಲು ನಮಗೆ ಕೇಳ್ತಿದ್ದೀರಾ ಎಂದು ಪ್ರಶ್ನಿಸಿದರು.
ನಾನು ನಿನ್ನೆನೂ ಹೇಳಿದ್ದೆ, ಯಾವುದೇ ರೀತಿ ಎಫ್ ಐ ಆರ್ ಮಾಡಲಾರ್ದೆ ಕೇಂದ್ರಕ್ಕೆ ಪತ್ರವನ್ನ ಬರೆದಿದ್ದಾರೆ ಸಿದ್ದರಾಮಯ್ಯನವರು ಪ್ರಜ್ವಲ್ ರೇವಣ್ಣ ವಿಷಯದಲ್ಲಿ. ಇದು ಒಂದು ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನ ನುಣುಚಿಕೊಂಡು ಬೇರೆದವರ ಮೇಲೆ ತಪ್ಪು ಹೊರಿಸುವ ಒಂದು ಪ್ರಯತ್ನ. ನನ್ನ ಪ್ರಶ್ನೆಗೆ ಕಾಂಗ್ರೆಸ್ ಪಾರ್ಟಿಯವರು ಮತ್ತು ಉಳಿದವರ ನಮ್ಮ ಪ್ರಮುಖರ ಪ್ರಶ್ನೆಗೆ ಒಂದೇ ಒಂದು ಉತ್ತರವನ್ನ ಕೊಟ್ಟಿಲ್ಲ. ಇಪ್ಪತ್ತೊಂದಕ್ಕೆ ಕ್ಲಿಪ್ಪಿಂಗ್ ಹೊರಗೆ ಬಂದ್ರೆ ನೀವು ಇಪ್ಪತ್ತೆಂಟರವರೆಗೆ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ ನಮಗ್ ಕೇಳ್ತಾ ಇದ್ದೀರಿ. ಅದು ನನಗೆ ನಿನ್ನೆ ಬಂದಿರುವಂತಹ ಮಾಹಿತಿ, ಅದು ಒಂದು ವರ್ಷದ್ದು ಆರು ತಿಂಗಳದ್ದು ವಿಡಿಯೋ ಅಲ್ಲ, ಎರಡು ಸಾವಿರದ ಹದಿನೆಂಟರಿಂದನೂ ಇದೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news Hubballi.